ಮಾಗಡಿ ನರೇಗಾ ಯೋಜನೆ ಅನುಷ್ಠಾನಕ್ಕೆ ಎಲ್ಲರ ಸಹಕಾರ ಅಗತ್ಯ ಎಂದು ಕಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎನ್ ಮಮತಾ ಕಿರಣ್ ಹೇಳಿದರು. ತಾಲೂಕಿನ ಕಣ್ಣೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಾಮಾಜಿಕ ಲೆಕ್ಕ ಪರಿಶೋಧನಾ ಹಾಗೂ ಮಹಿಳಾ ಮತ್ತು ಮಕ್ಕಳ ಗ್ರಾಮಸಭೆ ಉದ್ಘಾಟಿಸಿ ಮಾತನಾಡಿ, ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ನರೇಗಾ ಯೋಜನೆಯ ಪ್ರಮುಖ ಪಾತ್ರ ವಹಿಸಿದೆ. ನರೇಗಾ ಇಲ್ಲದಿದ್ದರೆ ಗ್ರಾಮಗಳ ಅಭಿವೃದ್ಧಿ ಮರೀಚಿಕೆಯಾಗುತ್ತಿತ್ತು. ಆದ್ದರಿಂದ ಇದನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಿದರೆ ಮಾದರಿ ಅಭಿವೃದ್ಧಿ ಗ್ರಾಮವನ್ನಾಗಿ ಪರಿವರ್ತಿಸಬಹುದು ಎಂದರು. ಶಾಲಾ ಸಿಎಂಸಿಎ ಸಂಸ್ಥೆಯ ಸದಸ್ಯೆ ಲತಾ ಮಾತನಾಡಿ, ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿ ಕಡ್ಡಾಯವಾಗಿ ಮಕ್ಕಳ ಗ್ರಾಮ ಸಭೆ ನಡೆಸಿ ಮಕ್ಕಳಿಗೆ ಸ್ಥಳೀಯ ಆಡಳಿತ ಹಾಗೂ ಮಕ್ಕಳ ಹಕ್ಕುಗಳು ಹಾಗೂ ಅವುಗಳ ಜವಾಬ್ದಾರಿಗಳ ಬಗ್ಗೆ ಅರಿವು ಮೂಡಿಸಬೇಕು. ರಾಮನಗರ, ತುಮಕೂರು, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ಇನ್ನೂರ ಅರವತ್ತೆರಡು ಮಕ್ಕಳ ಹಕ್ಕುಗಳ ಗ್ರಾಮಸಭೆ ನಡೆಸಿ ಕಳೆದ ವರ್ಷ ಒಂಬೈನೂರ ಅರವತ್ತೆರಡು ಶಾಲೆಗಳಲ್ಲಿ ನಲವತ್ತಾರು ಸಾವಿರದ ಐನೂರ ನಲವತ್ತ್ಮೂರು ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗಿದೆ. ಮಕ್ಕಳ ಗ್ರಾಮಸಭೆಯಲ್ಲಿ ನಾಲ್ಕು ಸಾವಿರ ಸಮಸ್ಯೆ ಮಕ್ಕಳು ಕೇಳಿದ್ದು ಏಳ್ನೂರ ಸಮಸ್ಯೆ ಬಗೆಹರಿದಿದೆ ಎಂದರು. ವಿದ್ಯಾರ್ಥಿ ಚಿದಾನಂದ ತನ್ಯಶ್ರೀ ಮಾತನಾಡಿ, ಶಾಲೆಯಲ್ಲಿನ ಸಮಸ್ಯೆಗಳ ಜೊತೆ ಮೂಲ ಸೌಕರ್ಯ ಕೊರತೆಯ ಬಗ್ಗೆ ತಿಳಿಸಿದರು. ಪಿಡಿಒ ಕಾಂತರಾಜ್ ಮಾತನಾಡಿ, ಪ್ರೊಜೆಕ್ಟರ್, ಕಾಂಪೌಂಡ್, ಆಟದ ಮೈದಾನ, ಮರ ತೆರವುಗೊಳಿಸಲಾಗುವುದು, ಶೌಚಾಗೃಹ ಸ್ವಚ್ಛತೆಗೆ ಬೇಕಾದ ವಸ್ತುಗಳನ್ನು ನೀಡಲಾಗುವುದು, ಆಟದ ಸಾಮಗ್ರಿಗಳು ಸೇರಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಲು ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಗ್ರಾಮ ಪಂಚಾಯಿತಿ ಒದಗಿಸಿಕೊಡಲು ಬದ್ಧವಾಗಿದೆ ಎಂದರು. ಸಿಡಿಪಿಒ ಇಲಾಖೆಯ ಅಧಿಕಾರಿ ವಿಜಯಲಕ್ಷ್ಮಿ ಮಾತನಾಡಿ, ಬಾಲ್ಯ ವಿವಾಹ ಅಪರಾಧವಾಗಿದ್ದು ಅದನ್ನು ನಿಷೇಧಿಸಲಾಗಿದೆ. ಅದರಂತೆ ಮಹಿಳೆಯರ ಮಾರಾಟದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಿಡಿಒ ಸದಸ್ಯರು ಒಳಗೊಂಡಂತೆ ಕಾವಲು ರಕ್ಷಣೆ ಪಡೆ ರಚಿಸಲಾಗಿದೆ. ತಮ್ಮ ಸುತ್ತಮುತ್ತ ಕಂಡುಬಂದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರನ್ನು ಕೂಡಲೇ ಸಂಪರ್ಕಿಸಿ ಮಾಹಿತಿ ನೀಡಬೇಕು ಎಂದರು. ಉಪಾಧ್ಯಕ್ಷ ಕೆಜಿ ರವೀಶ್, ಸದಸ್ಯರಾದ ಜಗದೀಶ್, ಮಹದೇವಮ್ಮ, ಲಕ್ಷ್ಮೀ ನರಸಿಂಹಸ್ವಾಮಿ, ಮುನಿಸ್ವಾಮಿ, ಚಂದ್ರಕಲಾ, ಪಾರ್ವತಮ್ಮ, ಸಾಮಾಜಿಕ ಲೆಕ್ಕ ಪರಿಶೋಧಕ ನಾಗರಾಜ್, ಸಿಆರ್ಪಿ ಶಿವಕುಮಾರ್, ನಾಗೇಂದ್ರ, ಶೇಷಾದ್ರಿ, ಪ್ರಕಾಶ್, ಪಶುಸಖಿ ರಾಧಾ, ಎಂಬಿಕೆ ಮಂಜುಳಾ ಸೇರಿದಂತೆ ಅನೇಕ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಸೆಕೆಂಡ್ ಪ್ರೆಗ್ನೆಂಟ್ ಆಗಿದ್ದಲ್ಲಿ ಹೆಣ್ಣು ಎರಡನೇ ಹೆಣ್ಣು ಮಗು ಇದೆಯೋ ದಯಮಾಡಿ ನಮಗೆ ಮಾಹಿತಿ ಕೊಡಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ. ಯಾಕಂದ್ರೆ ನಮ್ಮ ಟಾರ್ಗೆಟ್ ರೀಚ್ ಆಗ್ತಾ ಇಲ್ಲ, ನಮಗೆ ಟಾರ್ಗೆಟ್ ರೀಚ್ ಆಗೋದಕ್ಕೆ ನಾವು ಒಬ್ಬೊಬ್ಬರಿಗೂ ಫೋನ್ ಮಾಡಿ ಹಗಲು ರಾತ್ರಿ ದುಡಿತಾ ಇದೀವಿ.
ಬಿಚ್ಚಿ ಅದನ್ನ.
ಎಲ್ಲಾದ್ರೂ ಇದ್ರೆ ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ. ಪ್ರಧಾನಮಂತ್ರಿ ಮಾತೃ ವಂದನ ಯೋಜನೆ ಅಡಿ ಮೊದಲನೇ ಗರ್ಭಿಣಿ ಮತ್ತು ಎರಡನೇ ಗರ್ಭಿಣಿ ಆದಲ್ಲಿ ಹೆಣ್ಣು ಮಗು ಹುಟ್ಟಿದ್ದಲ್ಲಿ ಅವರಿಗೆ ಆರು ಸಾವಿರ ರೂಪಾಯಿ ಕೊಡ್ತೀವಿ. ಗಂಡು ಮ ಇದು ಮೊದಲೇದು ಗಂಡು ಮಗು ಆಗ್ಲಿ ಹೆಣ್ಣು ಮಗು ಆಗ್ಲಿ, ಅವ್ರು ಪ್ರೆಗ್ನೆಂಟ್ ಆದ ತಕ್ಷಣನೇ ಅವ್ರಿಗೆ ಐದು ಸಾವಿರ ರೂಪಾಯಿ ಬರುತ್ತೆ. ಸೊ ಅದಕ್ಕೆ ಒಂದು ಅರ್ಜಿ ದಯಮಾಡಿ ತಂದ್ಕೊಡಿ. ನೀವು ಅಂಗ್- ಅಂಗನವಾಡಿ ಕಾರ್ಯಕರ್ತನ ಸಂಪರ್ಕಿಸ್ಬೇಕು.
ಏ, ಏನ್ ಮಾಡ್ತಾರೆ ಒಳಗಡೆ ಎಲ್ಲ?
ಆಮೇಲೆ ಭಾಗ್ಯಲಕ್ಷ್ಮಿದು ಒಂದು ಹೇಳಿ ಮುಗಿಸ್ಬಿಡ್ತೀನಿ. ಭಾಗ್ಯಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಹದಿನೆಂಟು ವರ್ಷ ಒಳಗಿನ ಮಕ್ಕಳಿಗೆ ಈಗ ನಾವು ಆಲ್ರೆಡಿ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇನ್ನ ಇದು ಡಿಜಿಟಲ್ ಇದು ಬರುತ್ತೆ ಅವರಿಗೆಲ್ಲಾನು. ಅಂಗನವಾಡಿ ಕಾರ್ಯಕರ್ತರು ನಮ್ಮ ಸ್ಕೂಲ್ ಮಕ್ಕಳಿಗೆ ತಗೋತಾರೆ. ಸೊ ಅದು ಇನ್ನೂ ಪ್ರೊಸೆಸ್ ಅಲ್ಲಿ ಇದೆ, ಅದು ಬರುತ್ತೆ.
ಸೇರ್ಬೇಕೇನಪ್ಪ?
ಎರಡ್ ಸಾವಿರದ ಆರಿಂದ ಏಳರಲ್ಲಿ ಹುಟ್ಟಿರೋ ಮಕ್ಳು ಯಾರು ಇದ್ರೆ, ಭಾಗ್ಯಲಕ್ಷ್ಮಿ ಅರ್ಹರು ಇದ್ರೆ, ನಮ್ಮ ಅಂಗನವಾಡಿ ಟೀಚರ್ಸ್ ಕಲೆಕ್ಟ್ ಮಾಡಿದ್ದಾರೆ. ಯಾರಾದ್ರೂ ಇನ್ನೂ ಮಾಹಿತಿ ಕೊಡದೆ ಹೋಗಿದ್ರೆ ಅಂಗನವಾಡಿನ ಸಂಪರ್ಕಿಸ್ರಿ. ಅರ್ಥ ಆಯ್ತಾ? ಇಷ್ಟೇ, ಇನ್ನೇನಿಲ್ಲ. Thank you so much.
Vaishnavi ಅಂತ ನಾನು ಜಿ ಎಸ್ ಪಿ ಎಸ್ ಸುಗ್ನಳ್ಳಿ ಶಾಲೆಯಿಂದ ಬಂದಿದ್ದೀನಿ. ನಮ್ಮ ಸ್ಕೂಲಲ್ಲಿ ಮರ ಕಡ್ದಿದ್ದಾರೆ. ಅದು ಮರ ಕಡ್ದು ಮೂರು ತಿಂಗಳಾಗಿದೆ, ಅದು ಇನ್ನೂ ತೆರವು ಮಾಡಿಲ್ಲ. ಅದನ್ನು ತೆರವು ಮಾಡಬೇಕು ಅಂತ ಹೇಳ್ತೀನಿ. ಏನು ಹೇಳಿ? ತೆಗ್ದಿರೋದ್ರಿಂದ ಊರಿನ ಜನ ಎಲ್ಲ ಶಾಲೆಗೆ ಬಂದು ಡ್ರಿಂಕ್ಸ್ ಬಾಟಲ್ಗಳನ್ನೆಲ್ಲ ಎಸಿತಾ ಇದ್ದಾರೆ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಅದನ್ನು ನಾವೇ ಕ್ಲೀನ್ ಮಾಡಬೇಕು ಅದಕ್ಕೆ.
ಅದ್ರ ಬಗ್ಗೆ ಗಮನ ಕೊಡಿ.
Rupashree, my standing is seventh standard. My my from I am from Sugnalli. My, my school name is G S P S Sugnalli. ನಮ್ಮ ಶಾಲೆಯಲ್ಲಿ ಶೌ- ಶೌ- ಶೌಚಾಲಯ ಶುಚಿಗೊಳಿಸಲು ಪಂಚಾಯಿತಿಯಿಂದ ಯಾರನ್ನಾದರೂ ನೇಮಕ ಮಾಡಬೇಕು. ಶಾಲೆಯಲ್ಲಿ ಸಮಸ್ಯೆಗಳು ಕಂಪ್ಯೂಟ್ರು.
ಬರೀ ಬರೀ ನೋಡಿ, ಇಲ್ಲಿ ಮಕ್ಕಳುಗಳಿಗೆ ಏನ್ ಗೊತ್ತಾ?
ಸುಗ್ಗನಹಳ್ಳಿ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್, ಲ್ಯಾಪ್ಟಾಪ್ನಂಥ ಡಿಜಿಟಲ್ ವಸ್ತುಗಳು ಇಲ್ಲ.
ಹೇಳಿ ಹೇಳಿ, ಇನ್ನ ಏನಿದೆ ಸಮಸ್ಯೆ ಹೇಳು.
ಕಾಂಪೌಂಡನ್ನು ಕಟ್ಟಿಸಿಕೊಡಬೇಕು.
ನೋಟ್ ಮಾಡ್ಕೊಳ್ಳಪ್ಪ. ಏ ಹೇಳ್ತೀವಿ ಹೇಳ್ತೀವಿ, ನಾವೇ ಹೇಳ್ತೀವಿ. ಯಾವ ಶಾಲೆ, ಯಾವ ಕಾಂಪೌಂಡ್ ಇಲ್ಲ ಅಂತ ಎಲ್ಲ ಸವಿಸ್ತಾರವಾಗಿ ಹೇಳಪ್ಪ.
ಸುಗ್ನಳ್ಳಿ ಸ್ಕೂಲ್ compound, G S P S Sugganahalli school, middle school.
ಯಾವ ಸ್ಕೂಲ್ ಹೇಳಪ್ಪ? Middle school.
ನಾಗರಿಕರಾಗುವಂತೆ ಪ್ರೇರೇಪಿಸಿ ಪರಿವರ್ತಿಸುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸುತ್ತಿದೆ. ಸಿಎಂಸಿಎಯು ಭಾರತದ ಶಿಕ್ಷಣ ಸಂಸ್ಥೆಗಳು ಹಾಗೂ ಸಮುದಾಯಗಳ ಸಾವಿರಾರು ಯುವಜನರಲ್ಲಿ ಅನುಭವಾತ್ಮಕ ಕಾರ್ಯಕ್ರಮಗಳ ಮುಖಾಂತರ ನಾಗರಿಕತ್ವ ಮೌಲ್ಯಗಳು ಹಾಗೂ ಜೀವನ ಕೌಶಲ್ಯಗಳನ್ನು ರೂಪಿಸುವಲ್ಲಿ ನಿರತವಾಗಿದೆ. ಸಿಎಂಸಿಎಯು ನಾಗರಿಕತ್ವ ಶಿಕ್ಷಣವನ್ನು ಪ್ರಸ್ತುತ ಶೈಕ್ಷಣಿಕ ನೀತಿಗಳಲ್ಲಿ ಸೇರಿಸಲು ಕೂಡ ಕೆಲಸ ನಿರ್ವಹಿಸುತ್ತಿದೆ. ಮಕ್ಕಳ ಗ್ರಾಮ ಸಭೆಯ ಬಗ್ಗೆ: ರಾಜ್ಯದಲ್ಲಿರುವ ಪ್ರತಿ ಗ್ರಾಮ ಪಂಚಾಯತ್ ಕಡ್ಡಾಯವಾಗಿ ಒಂದು ಮಕ್ಕಳ ಗ್ರಾಮ ಸಭೆಯನ್ನು ನವೆಂಬರ್ನಿಂದ ಜನವರಿಯವರೆಗೆ ನಡೆಸಿ ವಿವಿಧ ಚಟುವಟಿಕೆಗಳನ್ನು ಮಕ್ಕಳಿಗೆ ಈ ಅವಧಿಯಲ್ಲಿ ನಡೆಸಿ ಮಕ್ಕಳ ಸ್ನೇಹ ಗ್ರಾಮ ಪಂಚಾಯತ್ ಅಭಿಯಾನ ಮಾಡಬೇಕೆಂದು ಸರ್ಕಾರವು ಆದೇಶವನ್ನು ಹೊರಡಿಸಿದೆ. ಮಕ್ಕಳ ಗ್ರಾಮ ಸಭೆಯು ಮಕ್ಕಳನ್ನು ಸ್ಥಳೀಯ ಆಡಳಿತದಲ್ಲಿ ಭಾಗವಹಿಸುವಂತೆ ಮಾಡಲು ಇರುವ ಒಂದು ಉತ್ತಮ ಅವಕಾಶವಿದೆ.
ಈ ಮುಖಾಂತರ ಪಂಚಾಯತ್ ಮಕ್ಕಳಿಗೆ ಸ್ಥಳೀಯ ಆಡಳಿತದ ಬಗ್ಗೆ, ತನ್ನ ಹಕ್ಕುಗಳು ಹಾಗೂ ಜವಾಬ್ದಾರಿಗಳ ಬಗ್ಗೆ ಮಕ್ಕಳಿಗೆ ಮತ್ತು ಇತರ ಪಾಲುದಾರರಿಗೆ ಜಾಗೃತಿ ಮೂಡಿಸಲು ಈ ಸಭೆಯು ಅವಕಾಶ ಮಾಡಿಕೊಡುತ್ತದೆ. ಮಕ್ಕಳು ತಮ್ಮ ಶಾಲೆಗಳ ಮತ್ತು ಹಳ್ಳಿಗಳ ಸಮಸ್ಯೆಗಳನ್ನು ಅಧಿಕಾರಿಗಳ ಮತ್ತು ಜನರ ಪ್ರತಿನಿಧಿಗಳ ಗಮನಕ್ಕೆ ತರುವುದರ ಜೊತೆಗೆ ಅಧಿಕಾರಿಗಳು ನೀಡುವ ಭರವಸೆಯನ್ನು ಈಡೇರಿಸುವುದನ್ನು ಖಾತರಿಪಡಿಸಿಕೊಳ್ಳಲು ಮಕ್ಕಳಿಗೆ ಅವಕಾಶ ಸಿಗುತ್ತದೆ. ಸಿಎಂಸಿಎ ಸಂಸ್ಥೆಯು ಕಳೆದ ಹದಿನೈದು ವರ್ಷಗಳಿಂದ ಮಕ್ಕಳ ಗ್ರಾಮ ಪಂಚಾಯಿತಿಯನ್ನು ಗ್ರಾಮ ಸಭೆಯನ್ನು ಇಲಾಖೆಯ ಸಹಯೋಗದೊಂದಿಗೆ ನಡೆಸುತ್ತಿದೆ. ಪ್ರಸ್ತುತ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಣ್ಣೂರು ಗ್ರಾಮ ಪಂಚಾಯಿತಿ ಮಕ್ಕಳ ಗ್ರಾಮ ಸಭೆಗಳನ್ನು ಗ್ರಾಮ ಪಂಚಾಯತ್ ಸಹಯೋಗದೊಂದಿಗೆ ನಡೆಸುತ್ತಿದೆ.
ವಂದನೆಯನ್ನು ಸಲ್ಲಿಸುತ್ತಾ ನಾನು ಜಿ ಎಚ್ ಎಸ್ ಶಾಲೆಯಿಂದ ಬಂದಿದ್ದೇನೆ. ನಮ್ಮ ಶಾಲೆಯಲ್ಲಿ ಯಾವೆಲ್ಲ ರೀತಿಯಾದಂತಹ ಕೊರತೆ ಇದೆ ಅನ್ನೋದನ್ನ ಇವತ್ತು ನಾನು ಇಲ್ಲಿ ನಿಮ್ ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೇನೆ. ಮೊದಲನೇದಾಗಿ ನೀರಿನ ಸಮಸ್ಯೆ. ನಮ್ಮ ಶಾಲೆಯಲ್ಲಿ ನೀರಿನ ಸಮಸ್ಯೆ ಅತಿ ಹೆಚ್ಚಾಗಿದೆ. ಕುಡಿಯೋ ನೀರಿನ ಸಮಸ್ಯೆ ಹಾಗೂ ಆಟ ಆಡೋಕ್ಕೆ, ಕೈ ತೊಳೆಯೋಕ್ಕೆ ಮತ್ತು ಶುಚಿ ಶುಚಿತ್ವಗೊಳಿಸೋದಕ್ಕೆ ನೀರಿನ ಕೊರತೆ ನಮಗೆ ತುಂಬ ಇದೆ. ಅನಂತರ ಆಟದ ಮೈದಾನ ಮತ್ತು ಆಟಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳು ನಮಗೆ ಬೇಕಾಗಿವೆ. ಆಟದ ಮೈದಾನ ಏಕಂದ್ರೆ ಮಕ್ಕಳಿಗೆ ಮಾನಸಿಕ ಜೊತೆಗೆ ದೈಹಿಕ ಕೂಡ ಅವಶ್ಯಕತೆ ಇದೆ.
ಹಲೋ, ಹಾಂ ಹಾಂ ಹೇಳವ್ವ.
ಹಾಗಾಗಿ ಆಟದ ವಸ್ತುಗಳನ್ನ ನಾವು ಕೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತೆ ನಮಗೆ ಟೈ, ಬೆಲ್ಟ್ ಮತ್ತೆ ಟ್ರ್ಯಾಕ್ ಶೂಟ್ನಂತಹ ವ್ಯವಸ್ಥೆಗಳಿಲ್ಲ.
ಹಾಂ ಹೇಳವ್ವ, ಏನು ಮಾಡಬೇಕು?
ಈ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅನಂತರ ನಮ್ಮ ಶಾಲೆ ಬಸ್ ಸ್ಟ್ಯಾಂಡ್ ಹತ್ತಿರವೇ ಇರೋದ್ರಿಂದ ವಾಹನಗಳ ಶಬ್ದ ಪಾಠ ಮಾಡ್ಬೇಕಾದ್ರೆ ಅತಿ ಹೆಚ್ಚಾಗ್ತಿರುತ್ತೆ. ಇವಾಗ ಟೀಚರ್ ಯಾವ್ದೋ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಕ್ ಬಂದ್ರೆ ಅದೇ ಟೈಮ್ಗೆ ಹಂಸು ಅಲ್ಲ ವಾಹನದ ಶಬ್ದ ಸೇರುತ್ತೆ. ನಮಗೆ ತುಂಬಾ ರೀತಿಯಾದಂತಹ ಸಮಸ್ಯೆಗಳು ಈ ವಾಹನದ ಶಬ್ದದಿಂದ ಬರ್ತಾ ಇದೆ. ಆದ್ರಿಂದ ಅಲ್ಲಿ ಒಂದು ಹಂಸು ಅಥವಾ ಫಲಕವನ್ನ ಹಾಕ್ಲಿಕ್ಕೆ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಅನಂತರ ಅನಂತರ ಯು ಪಿ ಎಸ್ ಕೊರ ಕೊರತೆ. ಇವಾಗ ಮಕ್ಕಳಿಗೆ ಬರೀ ಪಾಠ ಮಾಡೋದ್ರಿಂದ ಅವ್ರಿಗೆ ಸ್ವಲ್ಪ ಬೋರ್ ಅನ್ಸುತ್ತೆ. ಆದ್ರಿಂದ ನಮ್ಮ ಶಿಕ್ಷಕರು ಏನ್ ಮಾಡ್ತಾರೆ ಅಂದ್ರೆ ಪ್ರೊಜೆಕ್ಟರ್ ಮೂಲಕ ನಮ್ಗೆ ಪಾಠ ಮಾಡೋಕೆ, ಅಂದ್ರೆ ಇಮ್ಯಾಜಿನೇಷನ್ ರೀತಿಯಾಗಿ ಪಾಠ ಮಾಡೋಕೆ ಇಚ್ಛೆ ಪಡ್ತಾರೆ. ಆ ಪ್ರೊಜೆಕ್ಟರ್ಗೆ ಪವರ್ ಇಲ್ಲ. ಪವರ್ ಸಪ್ಲೈ ಎಲ್ಲಿಂದ ಆಗ್ಬೇಕು? ಯು ಪಿ ಎಸ್ ನಿಂದ. ಯು ಪಿ ಎಸ್ ನ ನಮ್ಮ ಇದೆ, ಆದ್ರೆ ಅದು ವರ್ಕ್ ಆಗ್ತಿಲ್ಲ. ಆದ್ರಿಂದ ಯು ಪಿ ಎಸ್ ನ ತಮ್ಮಲ್ಲಿ ಬೇಡ್ ಬೇಡ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
G S P G H P S digital computer ಕೇಳಿದ್ದೀರಾ, ಅದಕ್ಕೆ ಆದ್ಯತೆ ಮಾಡ್ಕೊಂಡಿದ್ದೀವಿ, ಅದನ್ನು ಮಾಡಿಕೊಡ್ತೀವಿ, ಖಂಡಿತ ಮಾಡಿಕೊಡ್ತೀವಿ. ಆಮೇಲೆ ಕಾಂಪೌಂಡು ಮಾಡ್ಕೊಂಡಿದ್ದೀವಿ, ಕಾಂಪೌಂಡುವೇ ಮಂಡೆಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಆಟದ ಮೈದಾನ ಕೇಳಿದ್ವಿ, ಆಟದ ಮೈದಾನಕ್ಕೂ ಹಣ ಹಾಕಿದ್ದೀವಿ, ಅದನ್ನು ಮಾಡಿಕೊಡ್ತೀವಿ. ವೈಷ್ಣವಿ, ಮರ ತೆರವು ಹೇಳಿದಿರಿ, ಅದು ಫಾರೆಸ್ಟ್ ಇಲಾಖೆಯವರು ಬಂದು ತೊಂದರೆ ಕೊಟ್ಟಿದ್ದಾರೆ ಅಲ್ವಾ ಸರ್?
ಹೌದು ಸರ್.
ಫಾರೆಸ್ಟ್ ಇಲಾಖೆಯವರು ಬಂದು ತೊಂದರೆ ಕೊಟ್ಟಿದ್ದಾರೆ. ಆ ಮರ ತೆರವಿಗೆ ನಾವೇ ಅದನ್ನು
ಫಾರೆಸ್ಟ್ ಫಾರೆಸ್ಟ್ ಇಲಾಖೆಯವ್ರೇನಿಲ್ಲ, ಅದೇ ಊರಿನವರೇ ನಮಗೆ.
ಗ್ರಾಮದವರೇ, ನಿಮ್ಮ ಗ್ರಾಮದಿಂದನೇ ತೊಂದರೆ ಆಗಿದೆ, ಅದನ್ನು ತೆರವು ಮಾಡಿಕೊಡ್ತೀವಿ.
ಸಂಪತ್ತು ಸಂಪತ್ತವರು ಮಾಡಿದ್ದಾರೆ.
ಶೌಚಾಲಯ ಶುಚಿತ್ವ ಕಾಪಾಡೋಕ್ಕೆ ಸಿಬ್ಬಂದಿ ನೇಮಕ ಮಾಡಿದ್ರಿ, ಮಾಡಿಕೊಡಿ ಅಂತ ಕೇಳಿದ್ದೀರಾ.
ಬಂದೈತೆ ಬಂದೈತೆ. ಹಾಂ, ಬಂದೈತೆ.
ಆ ಸಿಬ್ಬಂದಿ ನೇಮಕ ಮಾಡ್ಕೊಳ್ಳೋಕ್ಕೆ ನಮ್ಮಲ್ಲಿ ಆದ್ಯತೆ ಇಲ್ಲ.
ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ.
ಅದಕ್ಕೆ ಏನು ಬೇಕು ಸಲಕರಣೆ ಎಲ್ಲ ಕೊಡ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಪೆನಾಯಿಲ್ ಬೇಕಾ, ಬ್ಲೀಚಿಂಗ್ ಪೌಡ್ರ್ ಬೇಕಾ, ಮೆಲತಿನ್ ಪೌಡ್ರ್ ಬೇಕಾ, ಅದನ್ನು ಕೊಡ್ತೀವಿ. ಅದನ್ನು ನಾವೇ ಶುಚಿತ್ವನ ನಮ್ಮ ಶಾಲೆ ನಾವೇ ಕಾಪಾಡ್ಕೊಬೇಕು. ಅದು ನಮ್ಮ ಮೇಲ್ಪಟ್ಟ ಅಧಿಕಾರಿಗಳಿಗೆ ತಂದು ಅದನ್ನು ಏನದ ಅದನ್ನು ನಿವಾರಣೆ ಮಾಡ್ತೀವಿ. ಇನ್ನು ಆಟೋಪಕರಣಕ್ಕೆ ಸಾಮಗ್ರಿ ಕೇಳಿದ್ರೆ ಅದಕ್ಕೆ ಎಲ್ಲದನ್ನು ಕೊಡ್ತೀವಿ. ನೆಟ್ಟು, ವಾಲಿಬಾಲು ಎಲ್ಲ ಈ ವಾರದಲ್ಲೇ ನಾವು ಅದಕ್ಕೆ ಏನೇನು ಬೇಕು ಅದನ್ನು ಮಾಡಿಕೊಡ್ತೀವಿ.
ಸರ್.
ಆಮೇಲೆ ತಡಿ ತಡಿಯಪ್ಪ, ನಿಂದು ಕಣ್ಣೂರ್ದು ಕಣ್ಣೂರ್ದೊಂದು ನೀನು ಮಾತಾಡಬೇಕಾ? ಮಾತಾಡಿವಿ, ಹೇಳ್ಬಿಡ್ತೀನಿ, ಇದಕ್ಕೆ ಮಾತಾಡಿವಿ. ಕಣ್ಣೂರ್ದು ಶೌಚಾಲಯ ಕೇಳಿದ್ದೀರಾ, ಆ ಶೌಚಾಲಯನೂ ಹಣ ಹಾಕಿದ್ದೀವಿ. ಆ ಅತಿ ಶೀಘ್ರದಲ್ಲಿ ಅದನ್ನು ಮುಗಿಸ್ಕೊಡ್ತೀವಿ.